ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಿನ ಬೆಳ್ಕೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಂಡೋಸಲ್ಪಾನ್ ಪೀಡಿತರೊಬ್ಬರ ಮನೆ ನೆಲಸಮ. ದಿಕ್ಕು ದೆಸೆಯಿಲ್ಲದೆ ಬೀದಿಗೆ ಬಂದಿದೆ ಎಂಡೋಸಲ್ಪಾನ್ ಪೀಡಿತರ ಕುಟುಂಬ. ಸಹಾಯದ ನಿರೀಕ್ಷೆಯಲ್ಲಿ ಎಂಡೋಸಲ್ಪಾನ್ ಪೀಡಿತೆ. ಭಟ್ಕಳ ತಾಲೂಕಿನ ಬೆಳ್ಕೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗರಡಿ ಹಿತ್ತಲು ಮಜಿರೆಯಲ್ಲಿ ಪ್ರೇಮ ಕುಪ್ಪಯ್ಯ ಮಹಾಲೆ ಎಂಬ ಎಂಡೋಸಲ್ಪಾನ್ ಪೀಡಿತ ಸಂತ್ರಸ್ತೆಯೊಬ್ಬರ ಮನೆ ಸಂಪೂರ್ಣವಾಗಿ ಬಿದ್ದು ಹೋಗಿದ್ದು, ಎಂಡೋಸಲ್ಪಾನ್ ಪೀಡಿತೆ ಪ್ರೇಮ ಮಹಾಲೆ ಅವರ ಕುಟುಂಬ ಅಕ್ಷರಶಃ ಬೀದಿಗೆ ಬಂದು ಅನಾಥರಂತೆ ಬದುಕುತ್ತಿದ್ದಾರೆ. ಹೌದು ವೀಕ್ಷಕರೇ, ಈ ಎಂಡೋಸಲ್ಪಾನ್ ಪೀಡಿತೆ ತನ್ನ ತಾಯಿ ಜಟ್ಟು ಕುಪ್ಪಯ್ಯ ಮಹಾಲೆ ಇವರ ಜೊತೆ ಬದುಕುತ್ತಿದ್ದು, ಈ ಎಂಡೋಸಲ್ಪಾನ್ ಕಾರಣ ಇವರು ಬುದ್ಧಿಮಾಂದ್ಯವನ್ನು ಹೊಂದಿದ್ದಾರೆ. ಇವರು ತಮ್ಮ ಒಂದು ಹೊತ್ತಿನ ಜೀವನ ತೆಗೆಯುವುದೇ ತುಂಬಾ ದುಸ್ತರ ಎನ್ನುತ್ತಿದ್ದಾರೆ. ಇವರ ತಾಯಿ ಇವರನ್ನು ದುಡಿದು ಸಾಕಬೇಕಾಗಿದೆ. ಮನೆಗೆ ಗಂಡು ದಿಕ್ಕಿಲ್ಲ. ಒಂದು ಹೊತ್ತಿನ ಊಟಕ್ಕೂ ತತ್ತರವನ್ನು ಪಡುವಂತಹ ಪರಿಸ್ಥಿತಿ ಇವರ ಮುಂದಿದೆ. ಇಷ್ಟೆಲ್ಲ ಕಷ್ಟ ಇರುವ ಸಂದರ್ಭದಲ್ಲಿ ಕಷ್ಟದ ಮೇಲೆ ಕಷ್ಟ ಎನ್ನುವಂತೆ ಇವರು ಚಿಕ್ಕದೊಂದು ಮನೆಯಲ್ಲಿ ವಾಸಿಸುತ್ತಿದ್ದು ಬದುಕನ್ನು ಕಟ್ಟಿಕೊಂಡಿದ್ದರು. ಈಗ ಆ ಮನೆಯು ಕೂಡ ಮೊನ್ನೆ ಸುರಿದ ಭಾರೀ ಮಳೆಗಾಳಿಗೆ ಬಿದ್ದು ಹೋಗಿದ್ದು ಅಕ್ಷರಶಃ ಸಂಪೂರ್ಣ ನೆಲಸಮವಾಗಿ ಹೋಗಿದೆ. ಈ ಎಂಡೋಸಲ್ಪಾನ್ ಪೀಡಿತರ ಕುಟುಂಬ ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸುತ್ತಿದ್ದರೆ ಯಾರು ಇವರನ್ನು ಕೇಳುವವರೇ ಇಲ್ಲದಂತಾಗಿದ್ದಾರೆ. ಈ ಕುಟುಂಬವು ಅನಾಥರಾಗಿ ಬೀದಿಗೆ ಬಂದಿದ್ದಾರೆ. ಈ ಬಗ್ಗೆ ನಮ್ಮ ಕರಾವಳಿ ಸಮಾಚಾರವು ತಾಲೂಕಾ ತಹಶೀಲ್ದಾರರನ್ನು ಸಂಪರ್ಕಿಸಿದಾಗ ಸೂಕ್ತ ಕ್ರಮವನ್ನು ಕೈಗೊಳ್ಳುವುದಾಗಿ ಭರವಸೆಯನ್ನು ನೀಡಿದ್ದಾರೆ. ಮುಖ್ಯವಾಗಿ ಇಲ್ಲಿ ಮನೆಯು ಸಂಪೂರ್ಣವಾಗಿ ಬಿದ್ದು ಹೋಗಿದ್ದು ನೆಲಸಮವಾಗಿಯೇ ಹೋಗಿದೆ. ಇಲ್ಲಿ ಒಂದು ಹೊಸದಾದ ಮನೆಯನ್ನೇ ನಿರ್ಮಾಣ ಮಾಡುವಂತಹ ಅಗತ್ಯ ಕಂಡುಬರುತ್ತಿದೆ. ಇದೊಂದು ಎಂಡೋಸಲ್ಪಾನ್ ಪೀಡಿತರ ಮನೆಯಾಗಿದ್ದು, ಇದೊಂದು ವಿಶೇಷ ಪ್ರಕರಣದಂತೆ ತಾಲೂಕಾ ಆಡಳಿತ ಪರಿಗಣಿಸಬೇಕಾದ ಅಗತ್ಯ ಇಲ್ಲಿದೆ. ತಾಲೂಕಾಡಳಿತವು ವಿಪತ್ತು ನಿರ್ವಹಣಾದ ಅಡಿಯಲ್ಲಿ ಕೇವಲ 6-7 ಸಾವಿರ ಕೊಟ್ಟು ಕೈ ತೊಳೆದುಕೊಂಡರೆ ಈ ಕುಟುಂಬಕ್ಕೆ ಯಾವುದೇ ಸಹಾಯ ಮಾಡಿದಂತಾಗುವುದಿಲ್ಲ. ಆದ್ದರಿಂದ ಇದೊಂದು ವಿಶೇಷ ಪ್ರಕರಣವೆಂದು ಪರಿಗಣಿಸಿ ಆಕೆಯ ಕುಟುಂಬಕ್ಕೆ ಹೆಚ್ಚಿನ ಪರಿಹಾರ ಒದಗಿಸಿಕೊಡಬೇಕೆನ್ನುವುದೇ ಸಾರ್ವಜನಿಕರ ಆಗ್ರಹವಾಗಿದೆ. ಸ್ಥಳಕ್ಕೆ ಈಗಾಗಲೇ ಎಂಡೋಸಲ್ಪಾನ್ ಸಂತ್ರಸ್ತೆಗೆ ಆರೋಗ್ಯವನ್ನು ವಿಚಾರಿಸಿಕೊಳ್ಳುತ್ತಿರುವಂತಹ ಸ್ಕ್ವಾಡ್ವೇ ಸಂಸ್ಥೆಯು ಭೇಟಿ ನೀಡಿದ್ದು, ಸಂತ್ರಸ್ತೆಯ ಮನೆಯ ಪರಿಸ್ಥಿತಿಯನ್ನು ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತರುವುದಾಗಿ ಭರವಸೆಯನ್ನು ನೀಡಿದ್ದಾರೆ. ಬೆಳ್ಕೆ ಗ್ರಾಮ ಪಂಚಾಯತಿನ ಕಾರ್ಯದರ್ಶಿಯಾದ ವಿದ್ಯಾ ಮಠದವರು ಸಂತ್ರಸ್ತೆಯ ಮನೆಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಅವಲೋಕಿಸಿ ಪರಿಸ್ಥಿತಿಯ ಬಗ್ಗೆ ಹಿರಿಯ ಅಧಿಕಾರಿಗಳ ಗಮನ ತರುವುದಾಗಿ ಭರವಸೆಯನ್ನು ನೀಡಿದ್ದಾರೆ.
ನಾವು ಕೊಟ್ಟಿರ್ತೀವಿ. ನೆಕ್ಸ್ಟ್ ಅಂದರೆ ಏನು ಹಾನಿ ಆಗಿರುತ್ತೆ, ಶಾನ್ಭೋಗ್ರು ಅದನ್ನು ಪಂಚನಾಮೆ ಮಾಡಿಕೊಡ್ತಾರೆ.
ಕೊಡ್ತಾರಲ್ಲ.
ಹಾಂ, ಅದ್ರ ಮೇಲೆ ಅವ್ರಿಗೆ ಎಷ್ಟು ಅಮೌಂಟ್ ಬರಬೇಕು ಏನು ಅಂತ, ಅಂದರೆ ಪಾರ್ಷಿಯಲ್ಲ ಫುಲ್ಲಿ ಡ್ಯಾಮೇಜ್ ಅದು ಕೊಡ್ತಾರೆ. ಅದ್ರ ಮೇಲೆ ಅವರು ಎಷ್ಟು ಅಮೌಂಟ್ ಬರಬೇಕಂತ ರಿಲೀಸ್ ಆಗುತ್ತೆ ಸರ್.
ಈಗ ಅದೇ. ಹೌದು ವೀಕ್ಷಕರೇ, ನಮ್ಮ ಕರಾವಳಿ ಸಮಾಚಾರವು ಈ ಪ್ರಕರಣದ ಬಗ್ಗೆ ಎಂಡೋಸಲ್ಪಾನ್ ನೋಡಲ್ ಅಧಿಕಾರಿಯಾದ ಡಾಕ್ಟರ್ ಸತೀಶ್ ಅವರನ್ನು ಸಂಪರ್ಕಿಸಿದಾಗ ಅವರು ಕೂಡ ಈ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಂಡು ಸಂತ್ರಸ್ತೆಯ ಕುಟುಂಬಕ್ಕೆ ಸರಿಯಾದ ನೆಲೆ ಕಲ್ಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುವುದಾಗಿ ಭರವಸೆಯನ್ನು ಕೂಡ ನೀಡಿದ್ದಾರೆ. ಈ ಬಗ್ಗೆ ನಮ್ಮ ಕರಾವಳಿ ಸಮಾಚಾರದ ಜೊತೆ ಸಂತ್ರಸ್ತೆಯ ತಾಯಿಯಾದ ಜಟ್ಟು ಕುಪ್ಪಯ್ಯ ಮಹಾಲೆ ಅವರು ಮಾತನಾಡುತ್ತಾ, ನಾವು ತುಂಬ ಬಡವರಿದ್ದು ನಾವು ಅನಾಥರಂತೆ ಬದುಕುತ್ತಿದ್ದೇವೆ. ಒಂದೊತ್ತಿನ ಊಟಕ್ಕೂ ಕೂಡ ನಾವು ಪರದಾಡುವಂಥ ಪರಿಸ್ಥಿತಿ ನಮಗಿದೆ. ಈಗ ನಮ್ಮ ಮನೆಯೊಂದು ಬಿದ್ದು ಹೋಗಿದ್ದು, ಇದ್ದ ಒಂದು ಸೂರು ಕೂಡ ನಮ್ಮ ತಲೆಯಿಂದ ಸರಿದು ಹೋಗಿದೆ. ಆದ್ದರಿಂದ ಕ್ಷೇತ್ರದ ಸಚಿವರಾದ ಮಂಕಾಳು ವೈದ್ಯರು ಈ ಬಗ್ಗೆ ಗಮನಹರಿಸಿ ನಮ್ಮ ನೆರವಿಗೆ ಬಂದರೆ ನಮಗೆ ಆಶ್ರಯ ದೊರೆತಂತಾಗುತ್ತಿತ್ತು ಎಂದು ಹೇಳಿದರು.
ಹಾಂ, ಯಾವಾಗ ಬಿದ್ದಿದ್ದು?
ಜೋರು ಮಳೆ ಬಂತು.
ಎಷ್ಟು ದಿನ ಆಯ್ತು ಬಿದ್ದು?
ಎಷ್ಟು ದಿನ ಆಯಿತು? ಎಷ್ಟು ದಿನ ಆಯಿತು?
ಒಂದು 15 ದಿವಸ ಆಯ್ತು.
ಹೌದಾ?
ಎಂತ ಅಂದ್ರೆ ಒಳಗಡೆ ಮೇಡಮ್ ಇರುವಕ್ಕೂ ಹೆದರಿಕೆ, ಮಣ್ಣು ಗೋಡೆ ಅಲ್ಲ, ಏನಾದರೂ ಹೆಚ್ಚು ಕಡಿಮೆ ಆಯ್ತಾ ಅಂತ ಹೇಳಿದ್ರೆ.
ಹ್ಞೂ, ಹೌದು, ಮಣ್ಣಿಂದಲ್ಲ ಅದು ಗೋಡೆ, ಹಾಗಾಗಿ ಮತ್ತೆ ಹೌದು.
ಅದು ಆ ಕಡೆ ಕಲ್ಲು ಮುಂಡಿಗೆ ಎಲ್ಲ ಸರಿ ಇಲ್ಲ ಮಗ, ಕಲ್ಲು ಮೇಲೆ ಒತ್ತಾರೆ ಆ ಹಿಂದಕ್ಕೆ
ಹೌದೌದು ಹೌದು, ಅದು ಮಣ್ಣಿನ ಗೋಡೆ ಅಲ್ಲ,
ಅದೇ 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 ಅದೇ
ಗಟ್ಟಿ ಇಲ್ಲ.
ಗಟ್ಟಿ ಇರಲ್ಲ, ಹಾಗಾಗಿ.
ಅದೀಗ ಅಲ್ಲಿ ತಂಡಿ ತಕೊಂಡಿತ್ತು, ಅದೇ ಈಗ ಮಲಗೋಕೆ ಹೆದರಿಕೆ ಅಂತ ಇದ್ರು ಅವರು.
ಅದೇ.
ಖಂಡಿತ ಮನೆ ತುಂಬಿಕೆ ಅದಕ್ಕೆ ನಾವು ಅಡುಗೆ ಕೊಳ್ಳಿ.
ಹ್ಞೂ.
ಒಂದು ಇದನ್ನು ಸ್ಪೆಷಲ್ ಕೇಸಾಗಿ ಏನು ತಗೊಂಡು ಏನಾದರೂ ಮಾಡ್ಬೋದಲ್ಲ ಮೇಡಮ್?
ಏನು ಅವ್ರು ತಿಳಿಸ್ತೀವಿ ನಾವು ನಮ್ದು ಇವರು ಸದಸ್ಯರಿಗೆ, ಅವರು ಹೇಳ್ತೀನಿ ಅಂತ ಹೇಳಿದ್ದಾರೆ, ಏನು ನೋಡ್ಕೊಂಡು ಹೇಳಿ ಅಂತ ಹೇಳಿದರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.
ಹ್ಞೂ.
Karaavali Samaachaara news bureau.